Hi friends, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನಿವತ್ತು ಜೋಳದ ರೊಟ್ಟಿ ಮಾಡ್ತಾ ಇದ್ದೀನಿ. ಜೋಳದ ರೊಟ್ಟಿ ಅಂದರೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ನಲ್ಲಿ ಇರುವಂತಹ ಜನಗಳಿಗೆ ತುಂಬಾ ಇಷ್ಟ, ನನಗೂ ಕೂಡ ಭಾಳ ಇಷ್ಟ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ಮೊದಲನೇದಾಗಿ ನಾನಿಲ್ಲಿ ಒಂದು ಕಪ್ಪಷ್ಟು ನಾನಿಲ್ಲಿ ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ತೊಗೊಂಡಿದ್ದೀನಿ. ಹಾಗೆಯೇ ನೋಡಿ, ಒಂದು ಬೌಲಲ್ಲಿ ನೀರನ್ನ ಹಾಕಿ ಹಾಗೆಯೇ ಬಟ್ಟೆ ಕೂಡ ಇಟ್ಕೊಂಡಿದ್ದೀನಿ ರೊಟ್ಟಿ ಮೇಲ್ಗಡೆ ಹೊರಿಸೋದಕ್ಕೆ. ಹಾಗೆ ನೋಡಿ, ನಾನು ಜೋಳನ ಅಂಗಡಿಯಿಂದ ತೊಗೊಂಡು ಬಂದು ಇದನ್ನು ಬಿಸಿಲಿಗೆ ಒಣಗಾಕ್ಬಿಟ್ಟು ನಂತರ ನಾನು ಮಿಷಿನಲ್ಲಿ ಹಾಕಿಸಿ ಇಟ್ಕೊಂಡಿರೋವಂಥದ್ದು. ಇದು ಯಾವುದೇ ರೀತಿ ಅಂಗಡಿದಲ್ಲ ಇದು. ಈಗ ನಾನು ಒಂದು ಬೌಲಿಗೆ ಇವಾಗ ನಾನು ಒಂದು ಬೌಲಲ್ಲಿ ಇಟ್ಕೊಂಡಿರುವಂತಹ ಜೋಳದ ಹಿಟ್ಟು ಹಾಗೆಯೇ ಸ್ವಲ್ಪ ಉಪ್ಪನ್ನ ಸೇರಿಸಿ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನೋಡಿ, ನಾನು ನೀರನ್ನ ಈ ರೀತಿಯಾಗಿ ಚೆನ್ನಾಗಿ ಕುದಿ ಬಂದಿರುವಂತಹ ನೀರನ್ನು ಇಲ್ಲಿ ಸ್ವಲ್ಪ ಸೇರಿಸ್ಕೊಂಡು ಈ ಥರ ಪಿಂಗಾಣಿ ಸ್ಪೂನಲ್ಲಿ ನಾನು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಪ್ಲಾಸ್ಟಿಕ್ನ ಬಳಸಲೇಬೇಡಿ, ಆದಷ್ಟು ಸ್ಟೀಲು ಇಲ್ಲ ಪಿಂಗಾಣಿ ಹಾಗೆ ವುಡನ್ ಈ ಥರದ್ದೆಲ್ಲ ಪಾತ್ರೆಗಳನ್ನ ಬಳಸಿ. ಹಾಗೆ ನೋಡಿ, ಇವಾಗ ಮಿಕ್ಸ್ ಮಾಡಿದ ನಂತರ ಇವಾಗ ನಾನು ಒಂದು ದೊಡ್ಡ ತಟ್ಟೆಗೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ ಹಿಟ್ಟನ್ನು. ಹಾಗೆಯೇ ಕೈಯಿಂದ ಕೂಡ ಒಂದು ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ನೀರು ತುಂಬ ಬಿಸಿ ಇರೋ ಕಾರಣ ನಾವು ಇದನ್ನು ಸ್ವಲ್ಪ ಚೆನ್ನಾಗಿ ಪಿಂಗಾಣಿ ಸ್ಪೂನ ಅಥವಾ ವುಡನ್ ಯಾ ಸ್ಟೀಲ್ ಯಾವುದ್ರಲ್ಲಾದ್ರೂ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಹಿಟ್ಟು ತಣ್ಣಗಿದೆ, ಒಂಚೂರು ಬೆಚ್ಚಗಿದೆ, ತುಂಬ ತಣ್ಣಗಿಲ್ಲ, ಸ್ವಲ್ಪ ಬಿಸಿ ಇದೆ. ಈಗ ನಾವು ಕೈಯಿಂದ ಚೆನ್ನಾಗಿ ಇದನ್ನು ನಾವು ನಾದ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ನಾದ್ಕೊಳ್ಬೇಕು. ಮುಖ್ಯವಾಗಿ ನೀರು ಕುದಿ ಬಂದಿರೋ ನೀರನ್ನು ನಾವು ಬಳಸಿದ್ರೆ ಮಾತ್ರ ಹಿಟ್ಟು ಚೆನ್ನಾಗಿ ಬರೋದು. ನಂತರ ನೋಡಿ, ನಾನಿಲ್ಲಿ ಕಿಚನ್ನು ಅಂದರೆ ಇದು ಕಿಚನ್ನು ಕೌಂಟರ್ ಇದೆಯಲ್ವ, ಇದನ್ನು ನಾನು ಸ್ವಚ್ಛವಾಗಿ ಎಲ್ಲನೂ ಒರೆಸ್ಕೊಂಡು ನಂತರ ಅದ್ರ ಮೇಲ್ಗಡೆ ನಾನಿವಾಗ ಹಿಟ್ಟನ್ನು ಮತ್ತೊಮ್ಮೆ ನಾನು ನಾದ್ಕೊಳ್ತಾ ಇದ್ದೀನಿ. ಈ ಥರ ನಾದ್ಬಿಟ್ಟು ಮಾಡೋದ್ರಿಂದ ರೊಟ್ಟಿ ತುಂಬ ಚೆನ್ನಾಗಿ ತುಂಬ ಸ್ಮೂತಾಗಿ ಬರುತ್ತೆ. ಹಾಗೆ ನೋಡಿ, ಇವಾಗ ನಾನು ನಾದ್ಕೊಂಡಿದ್ದಾಗಿದೆ. ಹಿಟ್ಟು ನೋಡಿ ಎಷ್ಟು ಸ್ಮೂತಾಗಿ ತುಂಬ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬಂದಿದೆ. ಒಂದು ಒಳ್ಳೆ ಹದ ಈ ರೀತಿಯಾಗಿರಬೇಕು. ಈಗ ನಾನು ಇದನ್ನು ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಏನು ತಗೊಳ್ತಾ ಇದ್ದೀನಲ್ಲ ಇಷ್ಟೇ ನಾನು, ಅಂದರೆ ನಿಮ್ಮ ಕೈ ಮುಷ್ಟಿ ಎಷ್ಟು ಬರುತ್ತೆ ಅಷ್ಟು ದಪ್ಪ ಉಂಡೆಗಳನ್ನ ತಗೊಳ್ಳಿ. ನಾನು ಚಪಾತಿಗಿಂತ ಒಂದು ಸ್ವಲ್ಪ ಚೂರು ದೊಡ್ಡ ತಗೊಳ್ತಾ ಇದ್ದೀನಿ. ನಾನು ತಗೊಂಡಿರೋದು ಒಂದು ಬೌಲಿಗೆ ಸುಮಾರು ಒಂದು ಆರು ರೊಟ್ಟಿಗಳಾಗಿದೆ ಇಲ್ಲಿ. ಈಗ ಎಲ್ಲನೂ ನಾನು ರೌಂಡ್ ಶೇಪ್ ಮಾಡಿ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ನಂತರ ಇವಾಗ ನಾನು ಸ್ವಲ್ಪ ಜೋಳದ ಹಿಟ್ಟನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ ಕೆಳಗಡೆಗೆ. ಈಗ ನಂತರ ನೋಡಿ, ನಾನು ರೋಲ್ ಮಾಡ್ಕೊಳ್ತಾ ಇದ್ದೀನಲ್ವ, ಆ ಹಿಟ್ಟನ್ನು ಇವಾಗ ನೋಡಿ ಈ ರೀತಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ ನಾವು. ಈ ಥರ ಶೇಪ್ ಮಾಡ್ಕೊಂಡಿದ್ದ ನಂತರ ಇವಾಗ ನೋಡಿ ಇದನ್ನು ಈಗ ತಟ್ಕೊಳ್ಳೋಣ. ಮೇಲ್ಗಡೆ ಒಂದು ಸ್ವಲ್ಪ ಹಾಕ್ಕೊಂಡು ಕೈನೆಲ್ಲ ಸ್ವಲ್ಪ ಹಿಟ್ಟನ್ನು ಮಾಡ್ಕೊಳ್ಬೇಕಾಗತ್ತೆ, ಕೈಗೆ ಅಂಟಬಾರ್ದು ಅನ್ನೋ ಕಾರಣಕ್ಕೆ.
ಎಲ್ಲೂ ಬ್ರೇಕ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ನಾನು ಸುಮಾರು ವರ್ಷದಿಂದ ಮಾಡ್ತಾಯಿದ್ದೆ, ಮಧ್ಯದಲ್ಲಿ ಸ್ವಲ್ಪ ದಿನ ಅಂದರೆ ವರ್ಷನೇ ಮಾಡಲಿಲ್ಲ. ಯಾಕಂದರೆ ನಾವು ಅಕ್ಕಿ ರೊಟ್ಟಿ ಕೂಡ ಮಾಡ್ತಾ ಇರ್ತೀನಿ, ಹಾಗೆ ರಾಗಿ ರೊಟ್ಟಿ, ಚಪಾತಿ ಇದೆಲ್ಲ ಇರೋದ್ರಿಂದ ನಾನು ಜೋಳದ್ದು ರೊಟ್ಟಿನ ಮಾಡೋದು ಬಿಟ್ಟಿದ್ದೆ. ಸೊ ಇವಾಗ ನಾನು ಮತ್ತೊಮ್ಮೆ ಮಾಡ್ತಾ ಇದ್ದೀನಿ ರೆಸಿಪಿಗೋಸ್ಕರ. ಹಾಗೆಯೇ ನಮಗೂ ತಿನ್ನಬೇಕು ಅಂತ ಭಾಳ ಆಸೆ. ಇವಾಗ ನೋಡಿ, ತವಾನ ನಾನು ಇಟ್ಕೊಂಡಿದ್ದೆ, ತವಾ ಕಾದಿದೆ. ಇವಾಗ ನಾನು ಮೀಡಿಯಮ್ ಆಗಿ ನಾನಿವಾಗ ರೊಟ್ಟಿನ ತಟ್ಕೊಂಡಿದ್ದೀನಿ, ಇವಾಗ ಹಾಕ್ಕೊಂಡಿದ್ದೀನಿ. ಹಾಕಿದ ನಂತರ ಇವಾಗ ಒಂದು ಬಟ್ಟೆನ ತೇವ ಮಾಡಿಕೊಂಡು ನೋಡಿ ಎಲ್ಲ ಒರೆಸ್ಕೊಳ್ಬೇಕಾಗತ್ತೆ. ನಾವು ಮೇಲ್ಗಡೆ ಹಿಟ್ಟೆಲ್ಲ ಇದೆಯಲ್ವ, ಅದನ್ನೆಲ್ಲ ಒರೆಸ್ಕೊಳ್ಬೇಕಾಗತ್ತೆ. ಹಾಗೆ ನಾನಿಲ್ಲಿ ರೊಟ್ಟಿನ ತುಂಬ ತೆಳ್ಳಗೆ ನಾನಿಲ್ಲಿ ತಟ್ಕೊಂಡಿದ್ದೀನಿ. ಈಗ ಒಂದು ಎರಡು ನಿಮಿಷ ಆದಮೇಲೆ ನಾವು ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ. ಇದನ್ನು ಯಾವ ರೀತಿ ಅಂದರೆ ನಾವು ಸೀದಾ ಉಲ್ಟಾ ಆ ಥರ ನಾವು ರೊಟ್ಟಿನ ನಾವು ಬೇಯಿಸ್ಕೊಳ್ಬೇಕಾಗತ್ತೆ, ಆವಾಗಲೇ ತುಂಬ ಚೆನ್ನಾಗಿ ಬರೋದು. ನೋಡಿ, ಇವಾಗ ರೊಟ್ಟಿನ ಎರಡು ಸೈಡು ನಾನು ಬೇಯಿಸ್ಕೊಂಡಿದ್ದಾಗಿದೆ. ಈಗ ನಾನು ಮತ್ತೊಮ್ಮೆ ಇನ್ನೊಂದು ರೊಟ್ಟಿನೂ ಸಹ ತಟ್ಟಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಹಿಟ್ಟನ್ನ ನಾವು ಆದಷ್ಟು ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ನೋಡಿ, ತಟ್ಕೊಳ್ತಾ ಇದ್ದೀನಿ ಇವಾಗ ನಾನು. ನಿಮಗೆ ರೊಟ್ಟಿ ತಟ್ಟೋದು ಕಷ್ಟ ಅಂತ ಅಂದರೆ ನೀವು ಬೇಕಾದರೆ ನಾವು ಲಟ್ಟಣಿಗೆಯಲ್ಲಿ ಚಪಾತಿ ನಾವು ಮಾಡ್ತೀವಲ್ವ, ಅದರಲ್ಲೂ ಸಹ ಮಾಡ್ಕೊಳ್ಬೋದು. ನೋಡಿ, ನಾನು ರೊಟ್ಟಿನ ಈ ರೀತಿನಲ್ಲಿ ತಟ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಎರಡು ಕೈಯಿಂದನೂ ಸಹ ನಾನು ತಟ್ಕೊಳ್ತಾ ಇದ್ದೀನಿ. ನನಗೆ ಸ್ವಲ್ಪ ಅಭ್ಯಾಸ ಇದೆ ನೋಡಿ. ನಾವು ಈ ರೀತಿಯಾಗಿ ಅಂದರೆ ಕೈಯಿಂದ ನಾವು ತಟ್ಟಿ ಈ ಥರ ಬಡಿದು ನಾವು ರೊಟ್ಟಿ ಮಾಡೋದ್ರಿಂದ ರುಚಿ ಇನ್ನಷ್ಟು ಹೆಚ್ಚು ಬರುತ್ತೆ. ಬಟ್ ನಾವು ಚಪಾತಿ ಲಟ್ಟಣಿಗೆಯಿಂದ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ, ಬಟ್ ಅಷ್ಟು ರುಚಿ ಇರೋದಿಲ್ಲ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಹಿಟ್ಟೆಲ್ಲ ನೋಡಿ ಯಾವುದೂ ಇಲ್ಲ, ಕಂಪ್ಲೀಟ್ ಇವಾಗ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನಾನಿವಾಗ ತವಾ ಮೇಲೆ ಹಾಕಿದ ನಂತರ ಒಂದು ಬಟ್ಟೆಯಿಂದ ಒರೆಸ್ಕೊಂಡಿದ್ದೀನಿ ಮಾಮೂಲಿಯಾಗಿಯೇ. ನಾವು ಅಕ್ಕಿ ರೊಟ್ಟಿ ಎಲ್ಲ ಹೇಗೆ ಮಾಡ್ತೀವಿ ಅದೇ ರೀತಿಯಲ್ಲೇ ಮತ್ತೆ ಇದನ್ನು ನಾವು ಈ ಥರ ತಿರುಗಿಸ್ಕೊಳ್ತಾ ಉಲ್ಟಾ ಸೀದಾ ನಾವು ಬೇಯಿಸ್ಕೊಳ್ಬೇಕಾಗತ್ತೆ ರೊಟ್ಟಿನ. ನೋಡಿ, ಈ ರೀತಿಯಾಗಿ. ಹಾಗೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಸ್ಟಾರ್ಟಿಂಗಲ್ಲಿ ಕಲಿಯೋರಿಗೆ ಕಷ್ಟ ಆಯಿತು ಅಂತ ಅಂದರೆ ನೆಕ್ಸ್ಟ್ ಟೈಮಲ್ಲಿ ಚೆನ್ನಾಗಿ ಮಾಡ್ತೀರಾ ನೀವು. ಬಟ್ ಇಲ್ಲಿ ನೀರಿನ ಅಳತೆ ಭಾಳ ಮುಖ್ಯ. ಹಾಗೆಯೇ ಹಿಟ್ಟು ಇದು ನಾದ್ಕೊಳ್ಳೋದು ಕೂಡ ತುಂಬಾ ಮುಖ್ಯ. ಇಲ್ಲಿ ನೀವು ಸ್ಟಾರ್ಟಿಂಗಲ್ಲಿ ಮಾಡ್ತೀನಿ ಅನ್ನೋರು ಒಂದೆರಡು ರೊಟ್ಟಿನ ಟ್ರೈ ಮಾಡಿ, ಸ್ವಲ್ಪ ಹಿಟ್ಟು ಪ್ರಮಾಣನ ಕಮ್ಮಿ ತೊಗೊಂಡು ಟ್ರೈ ಮಾಡಿ. ನೋಡಿ, ನಾನು ನಿಮಗೆ ಜಸ್ಟ್ ತೋರಿಸ್ತಾ ಇದ್ದೀನಿ. ನೋಡಿ, ಚಾಕುವಿಂದ ನಾವು ಜಸ್ಟ್ ಇದನ್ನು ಮೂವ್ ಮಾಡಿದ್ರೆ ಹೇಗೆ ಹೋಗ್ತಾ ಇದೆ ಅಂತ ಅಂದ್ಬಿಟ್ಟು. ನಂತರ ಇವಾಗ ನಾನು ಮತ್ತೊಮ್ಮೆ ಇವಾಗ ಉಳಿದಿದ್ದು ಸಹ ರೊಟ್ಟಿನ ಇವಾಗ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಜೋಳದ ರೊಟ್ಟಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋದ್ರಿಂದ ರುಚಿ ಇನ್ನೂ ಜಾಸ್ತಿ ಇರುತ್ತೆ. ದಪ್ಪ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ. ನೋಡಿ, ಆದಷ್ಟು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ.
ನೋಡಿ, ಎಲ್ಲ ತಿರುಗಿಸ್ಕೊಂಡು ಇದನ್ನು ಸಹ ಬೇಯಿಸ್ಕೊಂಡಿದ್ದೀನಿ. ಇವಾಗ ಕಂಪ್ಲೀಟ್ ನೋಡಿ, ಇದು ಬಂದು ಆರನೇದು ರೊಟ್ಟಿ. ಇವಾಗ ಕಂಪ್ಲೀಟ್ ಆಗಿದೆ ರೊಟ್ಟಿ ಎಲ್ಲ. ಇವಾಗ ನೋಡಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ತುಂಬ ಸ್ಮೂತಾಗಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ತುಂಬಾ ನಾನು ತೆಳ್ಳಿಗೆ ನಾನಿಲ್ಲಿ ರೊಟ್ಟಿನ ತಟ್ಕೊಂಡಿದ್ದೀನಿ. ಆದಷ್ಟು ಇದು ತೆಳ್ಳಗಿದ್ರೇ ತುಂಬ ರುಚಿ. ಹಾಗೆಯೇ ನಾವು ನಾವು ಯಾವುದೇ ರೀತಿಯಲ್ಲಿ ಇದನ್ನು ಮಡಚಿದ್ರೂ ಸಹ ಇದು ಕಟ್ಟಾಗ್ತಾ ಇಲ್ಲ. ಕಾರಣ ರೊಟ್ಟಿ ತುಂಬ ಸ್ಮೂತಾಗಿರೋದ್ರಿಂದ. ಹಾಗೆ ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ನಾನು ತೆಳ್ಳಿಗೆ ನಾನು ರೊಟ್ಟಿನ ತಟ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಹಾಗೆ ನಾನು ಮಾಡಿರೋ ವಿಧಾನದಲ್ಲಿ ಖಂಡಿತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಸಾಧ್ಯ ಆದಷ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ ಮುರಿದು ಸಹ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು. ಹಾಗೆ ನಾನಿವಾಗ ಜೋಳದ ರೊಟ್ಟಿನ ಇವಾಗ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ಮನೇಲೇ ಮಾಡಿ ಇಟ್ಕೊಂಡಿರುವಂತಹ ಚಟ್ನಿ ಪುಡಿ, ಮೊಸರು, ಹಾಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಮೆಂತ್ಯ ಸೊಪ್ಪು. ಹಾಗೆ ನಾನಿಲ್ಲಿ ಇವತ್ತು ಹೆಸ್ರು ಕಾಳು ಪಲ್ಯ ಮಾಡಿದ್ದೆ ಜೋಳದ ರೊಟ್ಟಿ ಕಾಂಬಿನೇಷನ್ ಆಗಿ. ಈ ರೆಸಿಪಿನ ನಾನು ನಾಳೆ ಬರೋ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.